ನಿಮ್ಮ ಕಾಲೇಜ್ ಡೇಸಿಂದ, ನಿಮ್ಮ ಚಿಕ್ಕ ವಯಸ್ಸಿಂದನೂ ನೀವು ಮತ್ತೆ DK Shivakumar ಅವರು ಫ್ರೆಂಡ್ಸ್.
ಹಾಂ, ಚಿಕ್ಕ ಹುಡುಗ ಆದಾಗಿಂದ.
ಈಗಲೂ ಟಚಲ್ಲಿದ್ದೀರಾ?
ಈಗಲೂ ಸ್ನೇಹಿತರು, ಈಗಲೂ ಸ್ನೇಹಿತರು, ಈಗಲೂ ಟಚಲ್ಲಿದ್ದೀವಿ.
ಆಗಾಗ ಫೋನೆಲ್ಲ ಮಾಡ್ತೀರಾ?
ಎಸ್ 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 ನಾನು ಶಿವಕುಮಾರ್ ಸ್ಕೂಲಲ್ಲಿ ಚಿತ್ರಾನ್ನದ ಗೆಳೆಯರು.
ಕಾಲೇಜ್ ಟೈಮಲ್ಲಿ ಅಥವಾ ಸ್ಕೂಲ್ ಟೈಮಲ್ಲಿ ತರಲೆಗಳೆಲ್ಲ ಮಾಡ್ತಿದ್ರ ಇಬ್ಬರು ಸೇರ್ಕೊಂಡು?
ನಾನು ಆ್ಯಕ್ಚುಲಿ ಹೆಂಗಿತ್ತು ನಮ್ಮ ರಿಲೇಷನ್ಶಿಪ್ ಅಂದರೆ, ನಾನು ಅವನಿಗೆ ಪಾಠ ಮಾಡ್ತಾಯಿದ್ದೆ.
ಓ, DK Shivakumar ಅವ್ರಿಗೆ.
okay, DK Shivakumarಗೆ. ಅವನು ನನಗೆ ಫಿಸಿಕಲ್ ಗಾರ್ಡ್ ಥರ, ಬಾಡಿ ಗಾರ್ಡ್ ಥರ ಅವನು ಅಂತಂದರೆ, ನಮ್ಗೆ ಯಾರಾದ್ರು ಏನಾದ್ರು ಅಂದ್ಬಿಟ್ರೆ ಅವನೇ ನಮಗೆ ಮಸಲ್ ಮ್ಯಾನ್.
ಹ್ಮ್ ಹ್ಮ್ ಬಂಡೆ.
ಬಾಂಡೆ, ಏ ನೋಡೋ ಅವ್ನು ಹಿಂಗೆ ಅಂತಾನೆ, ಯಾವನ ಅವನ, ನೀನು ಯಾಕೆ ಬರೀ ನಾನಿಲ್ವಾ ಅನ್ನೋ ಆ ಥರ ಅವನು.
ಹ್ಮ್
ಅಂದರೆ ಆವಾಗ ಅವನು ನೀನು ಯಾಕೆ ತಲೆ ನಾನಿಲ್ವಾ ಅನ್ನೋದು ಹೇಳ್ತಿದ್ನಲ್ಲ, ಅದು ಇವತ್ತಿಗೂ ಹೇಳ್ತಾನೆ.
ಹ್ಮ್
ಇವತ್ತಿಗೂ ಕೂಡ ನಾವೇನಾದ್ರು ಕೆಲಸ ಮಾಡೋಕಾದ್ರೆ ನಮ್ಗೇನು ಧೈರ್ಯ ಅಂದರೆ, ಏನಾರು ಹೆಚ್ಚು ಕಡಿಮೆ ಅಂದರೆ DK Shivakumar ಇದ್ದಾನೆ ಅನ್ನೋ ಧೈರ್ಯ ನಮಗೆ. ಆ ಥರ ನಮ್ಮ ರಿಲೇಷನ್ಶಿಪ್ಪು. ಅವನು ಭಾಳ, he was top in sports. ನಾವು ಓದಿದ ಅಷ್ಟು ವರ್ಷ ಸ್ಕೂಲಲ್ಲಿ ಎಲ್ಲ ವರ್ಷ ಅವನೇ ಸ್ಪೋರ್ಟ್ಸ್ ಚಾಂಪಿಯನ್. ಅವನನ್ನು ಬೀಟ್ ಮಾಡೋರೇ ಇರಲಿಲ್ಲ. ಒಂದ್ಸಲಿ ನಾವು ಒಟ್ಟಿಗೆ ಓದ್ತಾ ಇದ್ವಿ. ಓದ್ತಾ ಇರ್ಬೇಕಾದ್ರೆ ರಾತ್ರಿ 1:30 2 ಗಂಟೆ ಇರಬೇಕು. ಕಳ್ಳ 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 ಅಂತ ಸೌಂಡ್ ಕೇಳಿಸ್ತು. ನಾವಿಬ್ಬರು ಹೊರಗಡೆ ಹೋದ್ವಿ. ಹೋದರೆ ಒಬ್ಬ ಕಳ್ಳ ಮನೆಯಿಂದ ಮನೆಗೆ ಹಾರ್ತಾ ಇದ್ದ. ಸೊ ಕೆಳಗಡೆ ಕುತ್ಕೊಂಡು ಕಳ್ಳ ಕಳ್ಳ ಅಂತ ಯಾರೋ ಅಂತಿದ್ರು ರೋಡಿಂದ. ಅವ್ನು ಸೀದಾ ಒಳಗಡೆ ಹೋಗಿ ಒಂದು ಜಾವಿಲಿ ಅಂತಂದು ಹಿಂಗೆ ಹಿಂಗೆ ಅಂತ ಬಿಸಾಕಿದ್ದ. ಅದು ಆ ಜಾವಲಿಯನ್ನು ಅವನಿಗೆ ಬಿದ್ದು, ಅವನು ಕಳ್ಳ ಬಿದ್ದು, ನಾವೆಲ್ಲ ಹೋಗಿ ಅವನ್ನ ಹಿಡ್ಕೊಂಡು ಕಂಬಕ್ಕೆ ಕಟ್ಟಾಕಿ ದೊಡ್ಡ ಗಲಾಟೆ ಆವತ್ತಿನ ದಿವಸ.
ಹ್ಮ್ ಓ,
ಅಂದರೆ ಅವನು ಸ್ಪೋರ್ಟ್ಸಲ್ಲಿ he was so excellent. And ಒಂದು ಥಿಂಗ್ ನನಗೆ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವರು ಮನಸ್ಸು ಮಾಡಿಬಿಟ್ರೆ ಆಗೋಯ್ತು ಅಷ್ಟೇ. In nothing can change his mind.
mind.
ಅಷ್ಟು ಸ್ಟ್ರಾಂಗ್ ಆನ್ his notions.
ಹ್ಮ್
ಬಹುಶಃ ಅದಕ್ಕೆ ಅನಿಸುತ್ತೆ ಬಂಡೆ ಅಂತ ಕರೆಯೋದು. ಒಂದ್ಸಲಿ ಫಿಕ್ಸ್ ಆಗ್ಬಿಟ್ರೆ ಮುಗಿದಾಯ್ತು. And that's a very great character. ಬೇರೆ ಏನಿದೆಯೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಆ ಕ್ಯಾರೆಕ್ಟರ್ ಇದೆಯಲ್ಲ, ಅಂದರೆ ಮನಸ್ಸು ಮಾಡೋದು ಮಾಡಿದಾಗ ಅದನ್ನು ಪರ್ಸ್ಯೂ ಮಾಡೋ ಕ್ಯಾರೆಕ್ಟರ್ ಇದೆಯಲ್ಲ, ಅದು ನಾನು ಅವನಿಂದನೇ ಕಲ್ತಿರೋದು.
ಸಿಗ್ತಿರ್ತೀರಾ ಈಗಲೂ?
ಓ, ಈಗಲೂ ಸಿಗ್ತೀವಿ,
ಓಕೆ, ಮಂತ್ಲಿ ಒನ್ಸು ಅಥವಾ 2 ಮಂತ್ಸ್ ಒನ್ಸು ಅವಾಗ.
ಸಿಗ್ತೀವಿ.
ಅವರು ಸ್ಟಡೀಸಲ್ಲಿ ಹೆಂಗಿದ್ರು ಅವಾಗ?
He was an average student.
ಹ್ಮ್
ನಾವು ಎಲ್ಲ ಒಟ್ಟಿಗೆ ಓದ್ತಾ ಇದ್ದರಿಂದ, ಕಂಬೈನ್ಡ್ ಸ್ಟಡೀಸ್ ಮಾಡ್ತಾ ಇದ್ದರಿಂದ ಸ್ವಲ್ಪ ಫೇಲ್ ಗೀಲ್ ಆಗ್ತಾ ಇರಲಿಲ್ಲ, ತುಂಬ ಕಡಿಮೆ ಮಾರ್ಕ್ಸ್ ಬರೋದು.
ಹ್ಮ್ ಕಂಬೈನ್ಡ್ ಸ್ಟಡೀಸಲ್ಲಿ ನಿಜವಾಗ್ಲೂ ಓದ್ತಿದ್ರಾ?
ನಾನು ಪಾಠ ಮಾಡ್ತಿದ್ದೆ.
ಹಾಂ
ಹಾಂ, ನಾನು ತುಂಬ ಸೀರಿಯಸ್ಸು.
ಹಾಂ, ಸೂಪರ್.
ಓ,
ಅವರು ಇತ್ತೀಚೆಗೆ ಕೆಲವೊಂದು ಭಾಷಣಗಳಲ್ಲಿ ಸರ್ವಜ್ಞನ ವಚನಗಳು, ಹಿಂದ್ಗಡೆ ಇತಿಹಾಸದ ಯಾವ್ಯಾವ್ದೋ ವಚನಗಳೆಲ್ಲ ಹೇಳ್ತಾರೆ ಅವ್ರು ಚೆನ್ನಾಗಿ.
ಸಂಸ್ಕೃತ ಎಲ್ಲ ಹೇಳ್ತಾರೆ.
ಸಂಸ್ಕೃತ.
ಅವೆಲ್ಲ ನಾವೆಲ್ಲ ಒಟ್ಟಿಗೆ ಸ್ಕೂಲಲ್ಲಿ ನಾವು ಸಂಸ್ಕೃತ ಎಲ್ಲ ಹೇಳ್ಕೊಡ್ತಿದ್ದಿದ್ದು.
ಹಾಂ
ಅವನು ಆಮೇಲೆ ಒಂದು ಸಂಸ್ಕೃತ ಕಲಿಬೇಕು ಅಂದಾಗ ಸಂಸ್ಕೃತ ಮೇಷ್ಟ್ರನ್ನ ಫಿಕ್ಸ್ ಮಾಡಿಕೊಟ್ಟಿದ್ದು.
ಹ್ಮ್ ಆ ಪದಗಳನ್ನು, ಶ್ಲೋಕಗಳು ಅದು ಇದೆಲ್ಲ ಹೇಳ್ಬಿಟ್ಟು ಅದಕ್ಕೆ ಅರ್ಥ ಹೇಳ್ತಾರೆ ಅವರು.
ಹೌದು ಹೌದು ಹೌದು.
ಅದು ಹಂಗೆ ಹೇಳಿದ್ದಾರೆ ಅಂತ.
ಆ್ಯಂಡ್ ಅದನ್ನು ಭಾಳ ಸೀರಿಯಸ್ ಆಗಿ ಕಲ್ತ ಅವನು.
ಹಾಂ.
ಅಂದರೆ ಇದು ನನ್ನ ಭಾಷಣಕ್ಕೆ ಹೆಲ್ಪ್ ಆಗುತ್ತೆ, ನನ್ನ ಒರೇಟ್ರಿ ಸ್ಕಿಲ್ಗೆ ಹೆಲ್ಪ್ ಆಗುತ್ತೆ ಅಂದಾಗ he took it very ಅದೇ ಹೇಳಿದ್ದು, ಅವ್ರು ಒಂದು ಮನಸ್ಸು ಮಾಡಿಬಿಟ್ರೆ ಅದು ಫಿಕ್ಸ್, ಅದು ಮಾಡೇ ಮಾಡ್ತಾರೆ ಅಂತ.
ಹ್ಮ್. ನೈಸ್.
ಸೊ ಯಾವುದೇ ಸಂದರ್ಭ ಬಂದರೂ ಆ ಸಂದರ್ಭಕ್ಕೆ ಸರಿಯಾಗಿ ಒಂದು ಸುಭಾಷಿತ ಹೇಳಿ ಅದಕ್ಕೊಂದು ಎಕ್ಸ್ಪ್ಲನೇಷನ್ ಕೊಡೋದು ಅವರ ಇದು.
ಹ್ಮ್. ಹ್ಮ್. ನೀವು ಈ ಕುಕ್ಕಿಂಗ್ ಕಾಂಪಿಟೇಷನ್ಗಳಿಗೆ ಜಡ್ಜಾಗಿ ಹೋಗ್ತೀರಾ ಸರ್? ಏನು ಒಂದು ನೂರಾರು ಜನ ಇರ್ತಾರೆ, ಹೆಂಗ್ ತಿಂತೀರಾ ಅಷ್ಟೊಂದು ಅಂತ?
ನೂರಾರು ಜನದ ಕತೆ ಬೇಡ, DK Shivakumarದ ಒಂದು ಕತೆ ಹೇಳ್ಬಿಡ್ತೀನಿ.
ಹಾಂ. ಹಾಂ, ಹೇಳಿ.
DK Shivakumar ಒಂದು ದಿವಸ ಫೋನ್ ಮಾಡಿದ್ರು.
ಹಾಂ.
ಮಾಡಿಬಿಟ್ಟು ಈ ಥರ ಒಂದು ಅಡುಗೆ ಕಾರ್ಯಕ್ರಮ ಇದೆ, ಸ್ಪರ್ಧೆ ಇದೆ, ನೀನು ಜಡ್ಜಾಗಿ ಬರಬೇಕು ಅಂತ.
ಹಾಂ.
ಆಯ್ತಪ್ಪ ಬರ್ತೀನಿ, ಗಾಡಿ ಕಳಿಸ್ತೀನಿ. ನನ್ನ ಗಾಡಿಲೇ ಬರ್ತೀನಿ. ಬೇಡ ಬೇಡ, ನಾನು ಗಾಡಿ ಕಳಿಸ್ತೀನಿ, ನೀನು ಬಾ ಅಂತ. ಆಯಿತು. ಸೊ ಒಂದು ಗಾಡಿ ಬಂತು, ನಂಗೆ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಇನೋವಾ ಗಾಡಿ ಬಂತು. ಕೂತ್ಕೊಂಡೆ, Kanakapura ಕ್ಕೆ ಹೋದ್ವಿ. ಸಾತ್ನೂರ ಹತ್ರ ಒಂದು ದೊಡ್ಡ ಬಯಲಲ್ಲಿ ದೊಡ್ಡ ಟೆಂಟ್ ಹಾಕ್ಬಿಟ್ಟಿದ್ದಾರೆ. ಓಕೆ, ಶಾಮಿಯಾನ ಹಾಕ್ಬಿಟ್ಟಿದ್ದಾರೆ. ಗಿಜಿ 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 ಜನ ಕಾಣಿಸ್ತಾ ಇದ್ದಾರೆ ನನಗೆ. ಏನು ಒಂದು ಅಡುಗೆ ಸ್ಪರ್ಧೆ, ಇದು ಏನು ಕಾರ್ಯಕ್ರಮ ಇದು, ಇಷ್ಟೊಂದು ಜನ ಇದ್ದಾರೆ, ಇಲ್ಲಿ ಅಡುಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡೋಗಿ ನೋಡಿದ್ರೆ ಅದು ಇಡೀ ಆ ದೊಡ್ಡ ಶಾಮಿಯಾನ ಫುಲ್ಲು ನಿಂತಿದ್ದಾರೆ ಜನ. ಎಲ್ಲರ ಮುಂದೆ ಒಂದು ಸ್ಟವ್, ಎಲ್ಲರೂ ಅಡುಗೆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ನಾನು ಎಷ್ಟು ಜನ ಇದ್ದಾರೆ? 1500 ಜನ ಇದ್ದಾರೆ. ನಾನು 1500 ಜನನ ನಾನು ಜಡ್ಜ್ ಮಾಡಬೇಕಾ?
ಹ್ಮ್.
ಹಾಂ ಹ್ಞೂ, ಜಡ್ಜ್ ಮಾಡಬೇಕು. ನಾನು DK Shivakumarಗೆ ಹೆಂಗಪ್ಪ ಸಾಧ್ಯ ಇದು, ನಾನು ಒಬ್ಬ, ಬೇರೆ ಜಡ್ಜ್ ಯಾರಿಲ್ಲ, ನೀ ಮಾಡ. ಏ ಹಂಗಾಗಲ್ಲಪ್ಪ, ಕಷ್ಟ ಆಗತ್ತೆ, 1500 ಜನ ಹೆಂಗೆ ನೆನ್ಪಿಟ್ಕೊಳ್ಳಿ, ಮಾರ್ಕ್ಸ್ ಕೊಡ್ಬೇಕಾದ್ರೆ ಹೆಂಗೆ ಅದು ಮಾಡ ಅಷ್ಟೇ, ಮುಗಿದೋಯ್ತು.
ಹ್ಮ್.
ಆಮೇಲೆ ಯಾರನ್ನೋ ಕರೆದು ನೀವು ಈ ಕಡೆಯಿಂದ ಮಾಡಿ, ನಾನು ಆ ಕಡೆಯಿಂದ ಮಾಡ್ತೀನಿ ಅಂತ ತಿಂದು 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 ಒಂದು 100 ವೆರೈಟಿ ಕ್ಯಾರೆಟ್ ಹಲ್ವಾ, 100 ಜನ ಚಿತ್ರಾನ್ನ, ಈ ಥರ ಇನ್ನೇನು ಅಂದ್ರೆ 100 ಜನ ಆ ಥರ ಅಡುಗೆಗಳು ಮಾಡಿರೋದು.
ಹ್ಮ್.
ನಾನು ತಿಂದು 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 ಹೆಬ್ಬಾವ್ ಥರ ಆಗ್ಬಿಟ್ಟಿದ್ದೆ. I took 5 hours to judge that.
ಹೆಂಗ್ ನೆನಪಿರುತ್ತೆ ಸರ್ ಅದು?
ಅಲ್ಲ, ಯಾರಿಗೂ ಕೊಡೋದು ನನ್ನ ಪ್ರೈಸು, ಯಾರ್ದ ಒಂದು 3 ಜನ ಕೊಡೋ, ಎಲ್ಲರಿಗೂ ಪ್ರೈಸ್ ಕೊಟ್ಬಿಟ್ಟಿದ್ದೀನಿ ಕಣ ಆಲ್ರೆಡಿ.
ಹೆಂಗೆ ಅದು?
ಎಲ್ಲರಿಗೂ ಅಡುಗೆ ಮಾಡಿದ ಸ್ಟವ್ ಅವ್ರಿಗೆ, ಎಲ್ಲರಿಗೂ ಪ್ರೈಸ್ ಬಂದ್ಬಿಟ್ಟಿದೆ.
ಓ ಹಂಗೆ.
ನೀನು ಯಾರ್ದೋ ಒಂದು 3 ಸರಿ. ಆಮೇಲೆ ನಾನು ಯಾರ್ದು ಇದೊಂದು ಎಲ್ಲೋ ಮತ್ತು ಒಂದು ನೆನ್ಪು ಮಾಡಿಕೊಂಡು ಆಮೇಲೆ ಮಾರ್ಕ್ಸ್ ಕೊಟ್ಟು 1500 ಜನ
ಅಯ್ಯೋ. ನೆನಪಿರುತ್ತೆ ಯಾರ್ಯಾರ ಟೇಸ್ಟ್ ಹೆಂಗೆ ಹೆಂಗೆ ಅಂತ ಏನಾದ್ರು ಬರ್ಕೋತಾ ಇದ್ರಾ?
ಅಲ್ಲ, ಅಲ್ಲಲ್ಲೇ ಮಾರ್ಕ್ಸ್ ಹಾಕೊಂಡು ಬಂದಿರೋದ್ರಿಂದ ಒಂದು ಸ್ವಲ್ಪ ಅದು ಟೋಟಲ್ ಮಾಡಬೇಕಲ್ಲ ಗುರು, 1500 ಜನ ಟೋಟಲ್ ಮಾಡಿ ಅದೇ ಅದಕ್ಕೆ ಎಷ್ಟು ಸ್ಟ್ರೈನ್ ಆಗುತ್ತೆ.
ಓ ಹೌದು, ಕರೆಕ್ಟ್. ಹ್ಮ್. ಸರ್, ಇವಾಗ ಒಂದು ಸಣ್ಣ ಗೇಮ್ ಸರ್.
ಗೇಮಾ?
ಹಾಂ, ಏನಂದರೆ ಈ ಗೇಮ್ ಸೆಗ್ಮೆಂಟ್ ಹೆಸರು ಸ್ವಲ್ಪ ರಾಂಗ್ ಆಗವ್ರೆ ಅಂತ.
ಹ್ಞೂ ಹೇಳಪ್ಪ. ಸ್ವಲ್ಪ ರಾಂಗ್ ಆಗೋರೆ. ಹಾಂ,
ಏನಂದರೆ ನಾನು ಏನೇ ಪ್ರಶ್ನೆ ಕೇಳ್ತೀನಿ, this is nothing but rapid fire questions ಕೇಳ್ತೀನಿ. ಎಲ್ಲದಕ್ಕೂ ರಾಂಗ್ ಆನ್ಸರ್ಸ್ ಹೇಳಬೇಕು ಫಾಸ್ಟಾಗಿ, ಅಷ್ಟೇ ಫಾಸ್ಟಾಗಿ. ನಾನು ಪ್ರಶ್ನೆ ಕೇಳಿದ ತಕ್ಷಣ ನೀವು ರಾಂಗ್ ಆನ್ಸರ್ಸ್ ಹೇಳಬೇಕು.
ರಾಂಗ್ ಆನ್ಸರೇ ಹೇಳಬೇಕಾ?
ಫಾರ್ ಎಕ್ಸಾಂಪಲ್, ನಿಮ್ಮ ಹೆಸರೇನು ಅಂದ್ರೆ ನೀವು sihi kahi chandru ಅನ್ನೋಂಗಿಲ್ಲ, ಬೇರೆ ಏನಾದ್ರು ಹೇಳ್ಬೇಕು, ಆ ಥರ.
ಹ್ಞೂ
ಓಕೆನಾ? ಸರಿನಾ? ಸ್ವಲ್ಪ ರಾಂಗ್ ಆಗವ್ರೆ, ನಾನು ಏನೇ ಕೇಳಿದ್ರು ರಾಂಗ್ ಆನ್ಸರ್ಸ್ ಹೇಳಬೇಕು. ಈ ಆಟವನ್ನು ಇವಾಗ ಆಡ್ತಿದ್ದಾರೆ sihi kahi Chandru, ಸ್ವೀಟು ಖಾರ ಕಾಫಿ ಚಂದ್ರು, ಅಡಿಗೆ ಭಟ್ಟ ಚಂದ್ರು. ಕರೆಕ್ಟಾ ಸರ್?
ಹ್ಞೂ
ಓಕೆ. ನಿಮ್ಮ ಮೊದಲನೇ ಪ್ರಶ್ನೆ, ನಿಮ್ಮ ಹೆಸರೇನು ಸರ್?
ರಾಮಚಂದ್ರ.
ತುಂಬ ಧಾರಾಳ ಅಂತ ನೀವು, ಹೌದಾ?
ಏಯ್, ಸಖತ್ ಜಿಪುಣ.
ಹೌದಾ? ನಿಮಗಿಂತ ಒಳ್ಳೆ ಕುಕ್ ಯಾರಿದ್ದಾರೆ ಸರ್?
ನಮ್ಮಮ್ಮ.
ನಿಮಗೆ ಯಾವ ಹೋಟ್ಲ್ ಇಷ್ಟ ಆಗಲ್ಲ ಬೆಂಗಳೂರಲ್ಲಿ?
ಬಾಸ್. ಮುದ್ದೇಶ್ವರ.
ಓಕೆ. ನಿಮ್ಮ ಇಷ್ಟದ ಕಾಮಿಡಿಯನ್ ಯಾರು?
ದರ್ಶನ್. ಸುಳ್ಳು ಹೇಳಬೇಕು ಅಂತ ಹೇಳಿ ದರ್ಶನ್.
ಬೊಂಬಾಟ್ ಭೋಜನ ಯಾವ ಚಾನಲಲ್ಲಿ ಬರುತ್ತೆ ಸರ್?
ದೂರದರ್ಶನ್.
ರುಚಿನ ಯಾವುದರಿಂದ ನೋಡೋದು?
ಹೊಕ್ಕಳಿಂದ.
ಓಕೆ. ನಿಮಗೂ ನಿಮ್ಮ ಹೆಂಡತಿಗೂ ಏನು ಸಂಬಂಧ?
ಅಣ್ಣ ತಂಗಿ.
ನಾನ್ ವೆಜ್ ಇಷ್ಟನಾ ನಿಮಗೆ?
ತುಂಬ ಇಷ್ಟ.
DK Shivakumar ಅವರು ನಿಮ್ಮ ಸ್ನೇಹಿತರ?
ಇಲ್ಲ, ಪರಿಚಯ ಇಲ್ಲ.
ಹಾಂ. ನಿಮ್ಮ ಹೆಂಡತಿ ಹೆಸರೇನು ಸರ್?
ಮೀನಾಕ್ಷಿ.
ಹಾಂ, ಎಲ್ಲಿ ಮನೆ?
ಮೀನಾಕ್ಷಿ. ರಾಜಾಜಿನಗರ.
ಗೀತಾ ಮೇಡಮ್ ಗೊತ್ತಾ ಅವರು?
ಯಾರದು?
ಮೀನಾಕ್ಷಿ ಅವರು.
ಯಾರು?
ಮೀನಾಕ್ಷಿ ಅವರು.
ಯಾರಿಗೆ ಗೊತ್ತಿರೋದು?
ಗೀತಾ ಮೇಡಮ್ ಪರಿಚಯ.
ಯಾರು ಅವರು? Geetha madam.
Thank you so much.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.